ಇದ್ರೆ ನೆಮ್ಮದಿಯಾಗಿರ್ಬೇಕು.
ಕೋತಿ ಬಂದ್ಬಿಟ್ಟವೆ ಗೈಸ್ ಮನೆಗೆ. ಪಾಟ್ ಎಲ್ಲ ಉಳ್ಸಾಕ್ಬಿಟ್ಟು ಹೋಗ್ಬಿಟ್ಟದ್ ನೋಡಿ ಗೈಸ್.
ತಿನ್ನಾಕ್ ಬಿಡ್ರಿ, ಹೊಟ್ಟೆ ಹಸಿದೈತೆ.
ಕಾಯ್ಕೊಂಡ್ ತಿನ್ನಕ್ ಹೋಗಿದೆ.
Hi guys, welcome to our YouTube channel. Guys, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಗೈಸ್, ಇವತ್ತು ಏನೇನು ಮಾಡ್ತೀನಿ ಎಲ್ಲ ನಿಮಗೂ ಸಹ ತೋರಿಸ್ತೀನಿ. ಗೈಸ್, ಮೊದಲನೇ ಕೆಲಸ ಬಂದು ಇವತ್ತು ನಂದು ಅಂಗಡಿ ಓಪನ್ ಮಾಡಬೇಕು. ಬನ್ನಿ ಗೈಸ್, ಈಗ ಅಂಗಡಿ ಓಪನ್ ಮಾಡೋಣ. ಅಂಗಡಿ ತೆಗಿಬೇಕಾದ್ರೆ ಬಂದು ಅವಾಜ್ ಆಗ್ತಾವನೆ ಗೈಸ್ ಇವನು. ಏನಂತಪ್ಪ ಗುಂಡ ಅವಳಿಗೆ? ಅಂಕಿತಂಗೆ.
ಗಡ್ಡೆ ಸುಮ್ಮಗೋಗೋ.
ಏನ?
ಗಡ್ಡೆ ಸುಮ್ಮಗೋಗೋ. ಓಯ್, ಏನು? ಓಯ್, ನಂದಿತ್ತ ಯಾಕೆ?
ಗೈಸ್, ಅಂಗಡಿ ತೆಗೆದ್ಬಿಟ್ಟು ಕುತ್ಕೊಂಡಿದ್ದೆ. ನವೀನ ಫೋನ್ ಮಾಡ್ದ, ಬಾರೋ ನಾಷ್ಟ ಮಾಡೋಣ ಅಂತ ಅಂದ್ಬಿಟ್ಟು. ಆ, ಎಲ್ಲೋ ಕೆ ಬಿ ಗೇಟ್ ಹತ್ರ ಅವನಂತೆ ಗೈಸ್. ಹೋಗ್ತಾ ಇದ್ದೀನಿ ಇವಾಗ ಗೈಸ್. ಇವತ್ತು ನೈಟು ಕಾರ್ಯಕ್ರಮ ಬೇರೆ ಇದೆ ಗೈಸ್. ಕಾರ್ಯಕ್ರಮ ಇದ್ದಿದ್ದ ದಿವಸ ಗೈಸ್ ಒಂದು ತ್ರೀ ಅವರ್ಸು ನಿದ್ದೆ ಮಾಡಿ ರೆಸ್ಟ್ ಮಾಡಿದ್ರೆ ನೈಟ್ ಎಲ್ಲ ಕುತ್ಕೋಬೋದು ಗೈಸ್. ಇಲ್ಲ ಅಂತಂದ್ರೆ ನಿದ್ಗೆ ಇಟ್ಕೊಂಡು ಕುತ್ಕೊಳ್ಳೋದು ತುಂಬಾ ಕಷ್ಟ ಇದೆ. ನೈಟ್ ಒಂದು ತ್ರೀ ಅವರ್ಸ್ ರೆಸ್ಟ್ ಬೇರೆ ಮಾಡಬೇಕು. ಬನ್ನಿ ಗೈಸ್, ನವೀನ ಪಾಪ ವೆಯ್ಟ್ ಮಾಡ್ತಾವನಂತೆ, ಅಲ್ಲಿಗೆ ಹೋಗ್ಬಿಟ್ಟು ವಿಡಿಯೋ ಶುರು ಮಾಡ್ತೀನಿ. ಫೈನಲಿ ಇಲ್ಲೇ ಅವನೇ, ಬನ್ನಿ ಅಂತ ಕರ್ಸೋದ್ ಕೇಳೋಣ. ಏನ್ ನವೀನ ಸಮಾಚಾರ?
ನಾಷ್ಟ ಮಾಡೋಣ ಅಂತ ಕಷ್ಟಪ್ಪ, ಸಾವುಕಾರ ಮಂದಿ ಫುಲ್ ಬಿಸಿ.
ಇವನ್ ಬಿಡ್ರಿ ಸಾವ್ಕಾರ ಮಂದಿ.
ಬಿಸಿ ಆಗಿರ್ತೀರಾ ಏನೋ, ನಾಷ್ಟ ಮಾಡೋಣ ಅಂತ ಕಷ್ಟ.
ಏನ್ ಟಿಫನ್ ಇವತ್ತು?
ರೈಸ್ ಬಾತ್.
ರೈಸ್ ಬಾತ್.
ಬನ್ನಿ ನಾಷ್ಟ ಮಾಡ್ಕೊಳ್ಳೋಣ.
ಚೆನ್ನಾಗಿರ್ತದಾ?
ಚೆನ್ನಾಗಿರುತ್ತೆ ಬರ್ರಿ. ಚೆನ್ನಾಗಿಲ್ಲ ಅಂದ್ರೆ ನಾನೇ ಒಂದು ಪ್ಲೇಟ್ ಕೊಡಿಸ್ತೀನಿ.
ಹ್ಮ್.
ಬನ್ನಿ ನಾಷ್ಟ ಮಾಡ್ಕೊಳ್ಳೋಣ.
ಫೈನಲಿ ಟಿಫನ್ಗೆ ಬಂದಿದ್ದೀವಿ ಗೈಸ್. ಇಲ್ಲೇ ಕೆ ವಿ ಗೇಟ್ ಹತ್ರ, ನಮ್ಮ ಸೋಮನಹಳ್ಳಿ ಕನಕಪುರ ರೋಡು ಟೋಲ್ ಹತ್ರ.
ಹೋಟ್ಲ್ ಹೆಸರು the veg land. ಬನ್ನಿ ವಾಮ್ಕೊಳ್ಳಿ, ಮನೆಗೆ ಹೋಗಲಿ.
ತೆಗೆದು ಕೊಟ್ಟೆ ಅಂದ್ರೆ ಪಂಗಡಿಸ್ಕೊಂಡ್ಬಿಡ್ಬೇಕು.
ನವೀನ್ ಅವ್ರೆ, ಹೆಂಗಿದೆ ಟಿಫನ್?
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಯಾಕೆ?
ತಿನ್ನಾಕ್ ಬಿಡ್ರಿ, ಹೊಟ್ಟೆ ಹಸಿದೈತೆ. ನಮ್ಮ ಕರ್ಮ.
ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನು ಇಲ್ಲ.
ತಿನ್ನು ತಿನ್ನ, ಆಯ್ತು ಆಯ್ತು ತಿನ್ರಿ.
ಗಾಯ್ಸ್, ವಡೆ ತಿನ್ ಬನ್ನಿ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ನಾಷ್ಟ ಮಾಡ್ತಾನಂತೆ ಗೈಸ್ ಪಾಪ.
ತೆಗಿರಲ್ಲ, ಸಾಕ್ ತೆಗಿರಲ್ಲ.
Fifteen minutes later.
Guys, ಕೋತಿ ಬಂದ್ಬಿಟ್ಟವೆ ಗೈಸ್ ಮನೆಗೆ. ಕೋತಿ ಬಂದ್ಬಿಟ್ಟವೆ. ಇಲ್ಲಿ ತುಳಸಿ ಗಿಡದ ಹತ್ರ ಪಾಟ್ ಎಲ್ಲ ಉಳ್ಸಾಕ್ಬಿಟ್ಟು ಹೋಗ್ಬಿಟ್ಟದ್ ನೋಡಿ ಗೈಸ್ ಇಲ್ಲಿ.
ಬನ್ನಿ ಗೈಸ್, ಇಲ್ಲಿ ಶಾವಿಗೆ ಎಲ್ಲ ತಿಂದಾಕ್ಬಿಟ್ಟಿದೆ, ತೋರಿಸ್ತೀನಿ ಇಲ್ಲಿ ನೋಡಿ. ಏನ್ ತಿಂದವಮ್ಮ?
ಸೌತೆಕಾಯಿ, ಶಾವಿಗೆ, ಆಮೇಲೆ ಟೊಮೊಟೊ ಗೊಜ್ಜು.
ಹಾ, ಹ್ಮ್, ಹ್ಮ್, ಹಾಲು ಮೊಸರೆಲ್ಲ ಚೆಲ್ಲಾಕೈತಾ?
ಟೊಮೊಟೊ.
ನೋಡಿ ಗೈಸ್, ಇಲ್ಲಿ ಹಾಲೆಲ್ಲ ಚೆಲ್ಲಾಕಿ ಕುಕ್ಕರ್ ಎಲ್ಲ ಉಳ್ಸಿ ಶಾವಿಗೆ ಎಲ್ಲ ಮಾಡಿ ಫ್ರಿಜ್ ಡೋರ್ ತೆಗಿತವೆ ಗೈಸ್ ಇವು. ನೋಡಿ ಗೈಸ್, ಇಲ್ಲಿ ಕೂತವೆ, ಹೆಂಗ್ ಕೂತವೆ. ನನ್ನ ಮಗಂದು ಇದಾದಲ್ಲ ಗೈಸ್, ಏನಾರ ಮಾತಾಡಿದ್ರೆ ಮೇಲೆ ಬರ್ತದೆ ಗಡವ. ಹೆಂಗ್ ನೋಡ್ತದ ಅದು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೈಸ್, ಕಾಲೇಜು ಮೂರುವರೆಗೆ ಬಿಡ್ತದೆ. ಇವಳು ಬಂದಿರೋದು ಎಷ್ಟೊತ್ತು ಗೊತ್ತಾ ಗೈಸ್? ಇವಳು ಎಷ್ಟು ಗಂಟೆ ಎಷ್ಟು ಗಂಟೆ ಈಗ?
ಐದು ಗಂಟೆ ಐದು ಗಂಟೆ
ಐದೂವರೆಗೆ ಬಂದವಳೆ ಗೈಸ್. ಎಲ್ಲೋಗಿದೆ
ಆಯ್ಕೊಂಡ್ ತಿನ್ನಕ್ ಹೋಗಿದೆ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋ.
ಗೈಸ್? ಕಾಲೇಜ್ ಬಿಟ್ರೆ ಸಾಕು ಗೈಸ್, ಏನಾನ ಒಂದೊಂದು ಎತ್ಕೊಬತ್ತಾಳೆ ತಿನ್ನಕ್ಕೆ. ಏನ್ ಏನ್ ತಂದಿದ್ಯೆ?
ಬಜ್ಜಿ ತಂದಿದ್ದೀನಿ.
ಹಾ, ಆಮೇಲೆ ಏನ್ ಎತ್ಕೊಂಬಂದೆ?
ಬಜ್ಜಿ. ಆಮೇಲೆ ಒಂದು ಮೆಹಂದಿ ತಗೊಬಂದೆ.
ಏನ್ಕೀಗ ಮೆಹಂದಿ?
ನಾಳೆ ಚಿಲ್ಡ್ರನ್ಸ್ ಡೇ.
ಚಿಲ್ಡ್ರನ್ಸ್ ಡೇಗೆ ನೀನ್ ಮೆಹಂದಿ ಹಾಕೊಂಡು ಹೋಗ್ಬೇಕಾ?
ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ ಮಾಡ್ತಾ ಇದೀವಿ, ಅದಕ್ಕೆ ಬೇಕು.
ಹ್ಮ್, ಯಾರ ಕೈಲಿ ಹಾಕ್ಸ್ಕೋತೀಯಾ?
ನೀನೇ ಹಾಕೊಡ್ಬೇಕು.
ಏನ್ ನಾನೇನು ಮೆಹಂದಿ ಬಿಡೋಣ ನಾನು ನಿನಗೆ?
ಹ್ಞೂ.
No comments, no comments.
So guys, finally fresh up ಎಲ್ಲ ಆಗಿ ಕಾರ್ಯಕ್ರಮಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ ಗೈಸ್. ಇವತ್ತೊಂದಿಷ್ಟೇ ಗೈಸ್, ವಿಡಿಯೋ ತುಂಬ ಚೆನ್ನಾಗಿತ್ತು ಅನ್ಕೋತೀನಿ ಗೈಸ್. ಈಗ ನೆಟ್ಕೆರೆ ಊರೊಳಗಡೆ ಹೋಗ್ತಾ ಇದ್ದೀನಿ. ಈಗ ಹೋಗಿ ಗಾಡಿನ ಚೆನ್ನಪ್ಪಣ್ಣವ್ರ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಕಾರ್ಯಕ್ರಮಕ್ಕೆ ಹೋಗೋದು ಅಷ್ಟೇ ಗೈಸ್. ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಪೋರ್ಟ್ ಮಾಡಿ ಗೈಸ್. Thank you. ಸಿಗೋಣ ಮುಂದಿನ ವಿಡಿಯೋದಲ್ಲಿ.